ಓಂ ಶಾಂತಿ. ನಿಮಗೆ ಹಾಗೂ ಇವರು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರಿಗೆ ಒಳ್ಳೆಯದಾಗಲಿ. ಇವರೇ ಇವರೇ ನಿಧಿ ನಿಧಿ ಅಂದರೆ ಬಂಗಾರ, ಒಡವೆ, ವೈಡೂರ್ಯ, ಹಳೆಯ ಕಾಲದ್ದು ರಾಜ ಮಹಾರಾಜರು ಅಥವಾ ಶ್ರೀಮಂತರು ಅಥವಾ ವ್ಯಾಪಾರ ಮಾಡೋ ವ್ಯಾಪಾರಿಗಳು. ಏನು ವ್ಯಾಪಾರ? ಬಂಗಾರದ ವ್ಯಾಪಾರ, ವಜ್ರ ವೈಡೂರ್ಯಗಳ ವ್ಯಾಪಾರ ಮಾಡೋಂಥವ್ರು. ಹಾಗೆ ಬಂಗಾರದ ನಾಣ್ಯಗಳಿರ್ತಲ್ಲ, ಬಂಗಾರದ ನಾಣ್ಯಗಳು ಬಂಗಾರದ ನಾಣ್ಯಗಳು, ವಜ್ರ ವೈಡೂರ್ಯಗಳು, ಎಷ್ಟೋ ನಕ್ಲೆಸ್ಗಳು, ಬಳೆಗಳು, ಓಲೆಗಳು, ಹಾಗೆ ಸಾಕಷ್ಟು ಕಿರೀಟಗಳು ಕಿರೀಟಗಳು ಬಂಗಾರದ ಕತ್ತಿಗಳು, ಬಂಗಾರದ ವಿಗ್ರಹಗಳು, ಬಂಗಾರದ ಸಿಂಹಾಸನ, ಬಂಗಾರದ ದೊಡ್ಡ ದೊಡ್ಡ ಮನೆಯ ಕಂಬಗಳೇ, ಬೇರೆ ಡಿಸೈನ್ ಡಿಸೈನ್ ಪ್ರಭಾವಳಿಗಳು ಇತ್ಯಾದಿ ಇತ್ಯಾದಿ ಬಂಗಾರದ ವಸ್ತುಗಳು, ಬಂಗಾರದ ಒಡವೆಗಳು ಅಂತ ಹೇಳ್ಬೋದು. ಇದೆಲ್ಲ ನಾವು ನಿಧಿ ಅಂತೀವಿ. ಅದು ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ತಾಮ್ರ ಇರ್ಬೋದು. ಹೆಚ್ಚಾಗಿ ಬಂಗಾರ, ವಜ್ರ ವೈಡೂರ್ಯನ ಇಷ್ಟಪಡ್ತೀವಿ. ನಿಧಿ ನಿಧಿ ಸಿಗುತ್ತೆ, ನಿಧಿ ಸಿಗುತ್ತೆ, ನಿಧಿ ಸಿಗುತ್ತೆ ಅಂತ ಸಾಕಷ್ಟು ಮಂದಿ ಇದ್ರ ಮೇಲೆ ಆಸೆ ಇಟ್ಕೊಳ್ತಾರೆ, ನಿಧಿ ಸಿಗುತ್ತೆ ಅಂತ. ನಿಮಗೆ ಯಾರೋ ಒಬ್ಬರು ಜ್ಯೋತಿಷ್ಯರು ಅಥವಾ ಯಾರೋ ಗುರುಗಳು, ಯಾರೋ ಒಬ್ಬರು ಎಲ್ಲೋ ನೀವು ಹೋಗಿರೋವಾಗ ಯಾವುದೋ ಒಂದು ಊರಿಗೆ ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ಅಥವಾ ಯಾವುದೋ ಒಂದು ರಸ್ತೆಯಲ್ಲಿ ಹೋಗೋವಾಗ ಅಥವಾ ಯಾವುದೋ ಒಂದು ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಯಾರೋ ಒಬ್ಬರು ಸ್ವಾಮಿಗಳು ಸಿಗ್ತಾರೆ ಅಥವಾ ಯಾರೋ ಒಬ್ಬರು ಗುರುಗಳು ಸಿಗ್ತಾರೆ ಅಥವಾ ಯಾರೋ ಒಬ್ಬರು ಸಿಗ್ತಾರೆ, ಅವ್ರು ನಿಮ್ಗೆ ಹೇಳಿರ್ತಾರೆ. ಒಂದು ವೇಳೆ ನೀವು ರೈತರಾಗಿದ್ದರೆ ನೀವು ರೈತರಾಗಿದ್ದರೆ ನಿಮ್ಮ ತೋಟದಲ್ಲಿ ಎಲ್ಲಾದರೂ ಹಳೆ ದೇವಸ್ಥಾನ ಇದ್ದರೆ ಹಳೆ ದೇವಸ್ಥಾನ ಇದ್ದರೆ ಅಥವಾ ನಿಮ್ಮೂರ ಹತ್ರಲ್ಲೇ ಯಾವುದಾದ್ರೂ ಹಳೆ ದೇವಸ್ಥಾನ ಇದ್ದರೆ ಅಥವಾ ಬೆಟ್ಟ ಇದ್ದರೆ, ಬೆಟ್ಟದ ಗುಹೆ ಇದ್ದರೆ, ಗುಹೆಗಳಿರುತ್ತಲ್ಲ ಬೆಟ್ಟದದು, ಅಂಥ ಕಡೆ ನಿಧಿ ಇರುತ್ತೆ, ನಿಧಿ ಇದೆ. ನಿಮ್ಮ ತೋ ನಿಮ್ಮ ತೋಟದಲ್ಲಿ ದೇವಸ್ಥಾನ ಹತ್ರ ನಿಧಿ ಇದೆ. ಆ ನಿಧಿ ಇರೋ ಜಾಗ ಇವರು ತೋರಿಸಲ್ಲ, ಹೇಳ್ದವ್ರು ತೋರಿಸಲ್ಲ. ನಿಮಗೆ ನಿಧಿ ಸಿಗುತ್ತೆ ಹೋಗಿ, ನಿಮ್ಮದು ದೇವಸ್ಥಾನ ಹತ್ರ ನಿಧಿ ಸಿಗುತ್ತೆ ಹೋಗಿ ಅಂತ ಹೇಳ್ತಾರೆ. ಎಲ್ಲ ಒಂದು ಕಡೆ ಇವರು ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ, ಎಲ್ಲ ಒಂದು ಎಲ್ಲೋ ಒಂದು ಕಡೆ ದೇವಸ್ಥಾನ ಹತ್ರ ಸಿಗ್ತಾರೆ. ಇವರಿಗೆ ನಮಸ್ಕಾರ ಮಾಡಿದ್ರೆ ನೀವು ಅಥವಾ ಮಾಡದೇ ಇದ್ದರೂ ಅವರೇ ಹೇಳ್ತಾರೆ, ಈ ಥರ ನಿಮಗೆ ನಿಧಿ ಸಿಗುತ್ತೆ ಹೋಗಿ ಅಂತ. ಇದು ಒಂದು ರೀತಿಯಲ್ಲಿ. ಇಲ್ಲಲ್ದು ಎಲ್ಲೋ ಗಿಳಿಶಾಸ್ತ್ರ ಕೇಳೋಕೆ ಹೋದರೆ, ಗಿಳಿಶಾಸ್ತ್ರ ಗೊತ್ತಲ್ಲ, ಗಿಳಿಶಾಸ್ತ್ರ, ಅಥವಾ ಇಲ್ಲೆಲ್ಲೋ ಕಣಿ ಕೇಳ್ತಾರಲ್ಲ, ಕಡಿಯಮ್ಮ ಕಡಿ ಅಂತ ಬರ್ತಾರಲ್ಲ ಅವರು, ಅಥವಾ ಇಲ್ಲಾರ ಜ್ಯೋತಿಷಿಗಳು ಏನು ಹೇಳ್ತಾರೆ, ನಿಮ್ಮ ಹಸ್ತರೇಖೆಯಲ್ಲಿ ಹಸ್ತರೇಖೆಯಲ್ಲಿ ನಿಧಿ ಇದೆ, ಧನರೇಖೆ ಇದೆ, ನಿಮಗೆ ನಿಧಿ ಸಿಗುತ್ತೆ ಅಂತ ಹೇಳಿರ್ತಾರೆ. ನಿಮ್ಮ ಆಸ್ತಿನಲ್ಲಿ, ನಿಮ್ಮ ಹಳೆ ಮನೆ, ನಿಮ್ಮದು ದೇವಸ್ಥಾನ, ನಿಮ್ಮದು ತೋಟದಲ್ಲಿ, ನಿಮ್ಮ ಬಾವಿ ಹತ್ರ ಎಲ್ಲ ಒಂದು ಕಡೆ ನಿಧಿ ಇದೆ, ಅದು ಇಂಥ ಮೂಲೆಯಲ್ಲಿ, ದಕ್ಷಿಣ ಕಡೆ, ಉತ್ತರ ಕಡೆ, ಪಶ್ಚಿಮದ ಕಡೆ, ಪೂರ್ವ ಕಡೆ, ಹೀಗೆ ಎಂಟು ದಿಕ್ಕುಗಳ ಬಗ್ಗೆ ಹೇಳ್ಬಿಡ್ತಾರೆ ಅವರು. ಆದರೆ ಎಲ್ಲಿ ಎಕ್ಸಾಕ್ಟಾಗಿ ಎಕ್ಸಾಕ್ಟಾಗಿ ಎಲ್ಲಿದೆ ನಿಧಿ ಅಂತ ಅವ್ರು ಹೇಳಲ್ಲ. ಎಕ್ಸಾಕ್ಟಾಗಿ ನಿಧಿ ಇದೆ ನಾನು ತೋರಿಸ್ತೀನಿ ಅಂತೂ ಅವ್ರು ಹೇಳಲ್ಲ. ಎರಡೂ ರೀತಿಯಲ್ಲಿ ನೈಂಟಿ ಪರ್ಸೆಂಟ್ ಹೇಳಲ್ಲ. ಬರೀ ಇದೇ ನಿಮಗೆ ಸಿಗುತ್ತೆ, ಇದೇ ನಿಮಗೆ ಸಿಗುತ್ತೆ, ಇಂಥ ದಿಕ್ಕು, ನಿಮ್ಮ ಮನೆ ಇದೆಯಲ್ಲ ಅಲ್ಲಿಂದ ಇಂಥ ದಿಕ್ಕು, ನಿಮ್ಮ ತೋಟ ಇದೆಯಲ್ಲ ಅದರಲ್ಲಿ ಇಂಥ ದಿಕ್ಕು ಅಂತ ಹೇಳ್ಬಿಡ್ತಾರೆ. ನೀವೆಲ್ಲಿ ಬರ್ತೀರಾ? ನಿಧಿ ಅಂದ ತಕ್ಷಣ ಆಸೆ, ಓ ನಿಧಿ ಸಿಕ್ಬಿಡುತ್ತೆ ಅಲ್ವ, ಬರೀ ಬಂಗಾರ ಬಂಗಾರ ಬಂಗಾರ, ಇಷ್ಟಿಷ್ಟು ಮೂಟೆಗಳು ಮೂಟೆಗಳೇ, ಲೋಡುಗಳು ಲೋಡುಗಳೇ, ಕೆ ಜಿಗಟ್ಟಲೆ ಕೆ ಜಿಗಟ್ಟಲೆ, ಟನ್ಗಟ್ಟಲೆ ಟನ್ಗಟ್ಟಲೆ, ಏನು ವಜ್ರ ವೈಡೂರ್ಯಗಳು, ಹಳೆಯ ಕಾಲದ ಸಿಂಹಾಸನ, ಹಳೆಯ ಕಾಲದ ಕತ್ತಿಗಳು, ಹಳೆಯ ಕಾಲದ ಕಿರೀಟಗಳು, ನಾಣ್ಯಗಳು, ಚಿನ್ನದ ನಾಣ್ಯಗಳು, ಏನೇನೋ ನಕ್ಲೆಸ್ಗಳು, ಹಬ್ಬ ಹಬ್ಬ ಸರಗಳು ಇದೆ ಅಂದ ತಕ್ಷಣ ನಿಮ್ಗೇನಾಗುತ್ತೆ, ಮೈಂಡ್ ಗೆರ್ರ ಅಂತ ಸುತ್ತುತ್ತೆ, ಮೈಂಡ್ ಗೆರ್ರ ಅಂತ ಸುತ್ತುತ್ತೆ, ಗಿರ್ರ ಅಂತ. ಅದೇ ಯೋಚನೆ ಹೋಗ್ಬಿಡ್ತೀರ. ಅದೇ ಯೋಚನೆ ಅಲ್ಲೇ ಬೆಳಗ್ಗೆ ತಿಂಡಿ ತಿನ್ನೋವಾಗೂ ಅದೇ ಯೋಚನೆ, ಬೆಳಗ್ಗೆ ಎದ್ದಾಗಿಂದ ಅದೇ ಯೋಚನೆ, ಕಾಫಿ ಕುಡಿಯೋವಾಗೂ ಅದೇ ಯೋಚನೆ, ಟೀ ಕುಡಿಯೋವಾಗೂ ಅದೇ ಯೋಚನೆ, ತಿಂಡಿ ತಿನ್ನೋವಾಗ ಅದೇ ಯೋಚನೆ, ಅದಕ್ಕೇನಾದರೂ ಕೆಲಸ ಮಾಡೋವಾಗ ಅದೇ ಯೋಚನೆ, ಲಾಸ್ಟಿಗೆ ಲೈಟ್ ಮಲಗೋವಾಗ ಅದೇ ಯೋಚನೆ, ಮಲಗಿದ ಮೇಲೆ ಅದೇ ಯೋಚನೆ. ನಿದ್ರೆ ಬರಲ್ಲ, ನಿದ್ರೆ ಬರಲ್ಲ, ನಿದ್ರೆ ಬರಲ್ಲ. ಆಮೇಲೆ ಏನು ಮಾಡ್ತೀರಾ, ಅವ್ರ ನಿಧಿ ಸಿಕ್ಕಿದೆ ಅಂತ ಹೇಳಿದ್ದಾರೆ ಅಂದ್ಬಿಟ್ಟು ಇಲ್ಲೊಬ್ಬ ಯಾರೋ ಒಬ್ಬ ಗುರುಗಳಿಗೆ, ನಮ್ಮಂಥ ಗುರುಗಳಿಗೋ ಅಥವಾ ಯಾರೋ ಕಾಲ್ ಮಾಡ್ತೀರ, ಅಥವಾ ಡೈರೆಕ್ಟ್ ಮೀಟ್ ಆಗ್ತೀರ. ಏನಂತ ಹೇಳ್ತೀರಾ, ಸ್ವಾಮಿ ನಮಗೆ ಒಬ್ಬರು ಸಿಕ್ಕಿದ್ರು, ಇಂಥ ಕಡೆ ಇಂಥ ಕಡೆ ನಮಗೆ ಒಬ್ಬರು ಸಿಕ್ಕಿದ್ರು, ಅವ್ರು ಹೇಳಿದ್ರು ನಮ್ಮ ಜಮೀನಲ್ಲಿ ಅಥವಾ ಹೀಗೆ ನಿಧಿ ಇದೆ ಅಂತ ಹೇಳಿದ್ದಾರೆ, ಎಲ್ಲಿದೆ ತೋರಿಸಿ ಸ್ವಾಮಿ ಅಂತ ನಮ್ಮನ್ನು ಕೇಳ್ತಾರೆ ಅಥವಾ ನಮ್ಮಂಥವ್ರನ್ನ ಕೇಳ್ತಾರೆ. ನೋಡ್ರಿ ಹೆಂಗಿದೆ ಕತೆ ಇದು. ಅವ್ರ್ಯಾರೋ ಹೇಳಿದಾರೆ ನಿಧಿ ಸಿಗುತ್ತೆ ಅಂತ, ಇವರು ಅವ್ರ ಹತ್ರ ಕರ್ಕೊಂಡು ಬಂದು ಅವ್ರಿಗೆ ಹೇಳ್ಬೇಕಿತ್ತು ತೋರಿಸಿ ಅಪ್ಪ ಅಂತ. ಈ ಕೆಲಸ ಮಾಡಲ್ಲ ಅವನು, ಬರಲ್ಲ, ಹೇಳ್ದವರು ಬರಲ್ಲ. ಅವ್ರಿಗೆ ಇವ್ರೇನೋ ಕೈಲ ಆ ನಿಧಿ ಅಂದ ತಕ್ಷಣ ಇವ್ರ ಕೈಲ ಅವ್ರ ಕಾಲಿಗೆ ಬಿದ್ದುಬಿಟ್ಟು ಒಂದಷ್ಟು ಕೊಟ್ಟು ಬಿಡ್ತಾರೆ, ಅವ್ರಿಗೆ ಕೊಟ್ಟು ಬಿಡ್ತಾರೆ. ಆ ಎಮೋಷ್ನಲ್ಲಿ ತಡ್ಕೊಳಕ್ಕಾಗಲ್ಲ, ಇವ್ರು ಕೊಟ್ಬಿಡ್ತಾರೆ, ಎಷ್ಟಾದ್ರೂ ಅಷ್ಟು ಕೊಟ್ಬಿಡ್ತಾರೆ ಬಿಡ್ರಿ. ಆಮೇಲೆ ಅವ್ರನ್ನ ಹೇಳ್ಕೊಂಡು ಬರೋದು ಬಿಟ್ಬಿಟ್ಟು ಅವ್ರನ್ನ ಒಳ್ಳೆಯ ದೇವ್ರ ಥರ, ಒಳ್ಳೆ ಮಹಾನ್ ಗುರು ಥರ ತಿಳ್ಕೊಬಿಟ್ಟು ಅವ್ರ ಹತ್ರ ಆ ಪ್ರಶ್ನೆನ ಕೇಳಿದ್ರೆ ಬನ್ನಿ ನೀವೇ ತೋರಿಸಿ, ಏನೂ ಕೇಳಲ್ಲ, ಅವ್ರ ಕಾಲಿಗೆ ಬಿದ್ದುಬಿಟ್ಟು ಕೊಟ್ಬಿಡ್ತಾರೆ.
ಗೊತ್ತಾಯ್ತಲ್ಲ? ಆಮೇಲೆ ಏನಾಗುತ್ತೆ, ಬೇರೆ ಯಾರೋ ಲಭತ ಗುರುಗಳು ಟ ಯೂಟ್ಯೂಬಲ್ಲಿ ಇಲ್ಲ ಇಲ್ಲೆಲ್ಲೋ ಗೊತ್ತಾಗ್ಬಿಡ್ತೀರಲ್ಲ, ಅವ್ರ ಕಾಲು ಹೊಡೆಯೋದು, ಸ್ವಾಮಿ ಹೀಗೆ ಅದು ಪ್ರಾರಂಭದಲ್ಲಿ ನಿಧಿ ಇದೆ ಬನ್ನಿ ತೋರಿಸಿ ಯಾರೋ ಹೇಳಿದ್ರು ಅಂತ ಹೇಳಲ್ಲ, ಬೇರೆ ಇಲ್ಲೆಲ್ಲೋ ಕೇಳ್ಕೊಂಡು ಬರೋದು. ನಾವು ನಿಮ್ಮ ಶಿಷ್ಯ ಆಗ್ತೀರಿ, ದೀಕ್ಷಾ ತಗೊಳ್ತೀವಿ, ನಿಮ್ಮ ಹತ್ರ ವಿದ್ಯೆ ಕಲಿತೀವಿ, ಆನ್ಲೈನ್ ಕ್ಲಾಸ್ ಅಟೆಂಡ್ ಆಗ್ತೀವಿ, ಈಗೆಲ್ಲ ಕತೆ ಹೇಳ್ಕೊಂಡು ಬರೋದು ಅಲ್ಲಿ ಲಭತ್ರ. ಆಮೇಲೆ ಶುರು ಮಾಡೋದು ಹಂಗಾಗಿ, ನನಗೆ ನಿದ್ರೆ ಬರಲ್ಲ ರಾತ್ರಿ ಹೊತ್ತು, ನನಗೆ ಆರೋಗ್ಯ ಸರಿಯಿಲ್ಲ, ನನಗೆ ತುಂಬ ಸುಸ್ತಾಗುತ್ತೆ, ಮಲ್ಕೊಂಡ್ರೆ ನಿದ್ರೆ ಬರಲ್ಲ, ಹಿಂಗೆಲ್ಲ ಹೇಳೋದು. ನಾನು ತಲೆ ಕೆಡಿಸ್ಕೊಡೋದು, ಇವ್ರಿಗೆ ಎಲ್ಲೆಲ್ಲೋ ಸೊಲ್ಯೂಷನ್ ಕೊಡೋದು, ಈಗೆಲ್ಲ ಮಾಡಿದಿಲ್ಲ ನಾನು ಮಾಡಿದಿಲ್ಲ ಇವರೇ. ಒಬ್ಬ ವ್ಯಕ್ತಿ ಹಿಂಗೆ ಮಾಡ್ದ, ಸೇಮ್ ಮಾಡ್ದ. ವಯಸ್ಸು ಸುಮಾರು ನಲವತ್ತೆಂಟು, ಐವತ್ತೆರಡು, ಐವತ್ತ್ಮೂರು ವರ್ಷ ಅದನಿಗೆ, ಅರವತ್ತೇ ಹತ್ತರ ಹತ್ರ ಆಗ್ಬಿಟ್ಟಿದೆ ವಯಸ್ಸಾಗಿದೆ. ನನಗೆ ಕಾಲ್ ಮಾಡಿದ್ದಾರೆ, ಇಲ್ಲಿ ಬಂದ್ಬಿಡ್ತೀನಿ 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 ಅಂತ ನನ್ನ ಹತ್ರ. ನಾನು ಬೇಡಪ್ಪ ಬೇಡಪ್ಪ ಅಂತೀನಿ, ಎಲ್ಲರಿಗೂ ಹಂಗೆ ಹೇಳ್ತೀನಿ. ಸಮಯ ಬಂದಾಗ ಮೀಟ್ ಆಗ್ತೀರಿ, ಸಮಯ ಬಂದಾಗ ಮೀಟ್ ಆಗ್ತೀರಿ ಅಷ್ಟೇ ಹೇಳ್ತೀನಿ, ಇಲ್ಲಿಗೆ ಯಾರಿಗೂ ನಾನು ಕರ್ಕೊಳ್ಳಲ್ಲ. ಆ ಮನುಷ್ಯ ಬರ್ತಿಲ್ಲ ಬರ್ತಿಲ್ಲ ಅಂತ ಒಪ್ಕೊಳ್ಳಿಲ್ಲ. ಫೈನಲಾಗಿ ಪ್ರಾರಂಭದಲ್ಲಿ ಅದು ಕಲಿತೀನಿ ಇದು ಕಲಿತಿಲ್ಲ ಅಂದ. ಆಮೇಲೆ ನನಗೆ ನಿದ್ರೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂದ. ಆಮೇಲೆ ಹೇಳ್ತಾನೆ ಸ್ವಲ್ಪ ದಿನ ಆದಮೇಲೆ ನಾನು ಏನೇನೋ ಶೆಲ್ ಶೆಲ್ಕೊಟ್ಟೆ ನಿದ್ದೆ ಮಾಡೋಕ್ಕೆ, ರಾತ್ರಿ ಹೊತ್ತು ಮಲ್ಕೊಂಡಾಗ ಏನು ಮಾಡಬೇಕು, ಯಾವ ರೀತಿ ಮಲ್ಕೋಬೇಕು, ಯಾವ ರೀತಿ ಧ್ಯಾನ ಮಾಡಬೇಕು, ಯಾವ ರೀತಿ ಏನೇನೋ ಫಾಲೋ ಫಾಲೋ ಮಾಡಬೇಕಲ್ಲ, ನಿದ್ದೆ ಬರದೇ ಇದ್ದರೆ ತಲೆ ಕೆಟ್ಟೋಗಿ ಅದಕ್ಕೆಲ್ಲ ಸೊಲ್ಯೂಷನ್ ಕೊಡಬೇಕಲ್ಲ, ಎಲ್ಲ ಕೊಟ್ಟೆ. ಆದರೆ ನನಗೆ ಗೊತ್ತಿಲ್ಲ ಈತನ ನಿಧಿ ವಿಚಾರ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಹೇಳ್ತಾರೆ, ತಿರ್ಗಾ ಹಾಗೆ ಹೇಳ್ತಾರೆ ನಿದ್ದೆ ಬರ್ತಾಯಿಲ್ಲ ಅಂತ. ನಾನು ಎಷ್ಟು ಸೊಲ್ಯೂಷನ್ ಕೊಟ್ಟರು ಆತ ನಿದ್ದೆ ಬರ್ತಾಯಿಲ್ಲ ಅಂತಾರೆ. ಫೈನಲ್ಲಾಗಿ ಆ ಮನುಷ್ಯ ಹೇಳ್ತಾನೆ, ಸ್ವಾಮಿ ನಾ ನಿದ್ದೆ ಬರಲ್ಲ ಅಂತಾನೆ, ಅದಕ್ಕೆ ನಾನು ಸೊಲ್ಯೂಷನ್ ಕೊಡ್ತಾ ಸಾಯ್ಕೊಳ್ತಾ ಇದ್ದಿಲ್ಲ, ಸಾಯ್ಕೊಳ್ತಾ ಇದ್ದೀನಿ ಸೊಲ್ಯೂಷನ್ ಕೊಟ್ಟು ಕೊಟ್ಟು ಗಂಟೆಗಟ್ಟಲೆ. ಈ ಮನುಷ್ಯ ಹೇಳ್ತಾರೆ ಒಂದು ಸಾರಿ, ಸ್ವಾಮಿ ಯಾರೋ ಹೇಳಿದ್ರು ಸ್ವಾಮಿ ನಮ್ಮ ತೋಟದಲ್ಲಿ ನಿಧಿ ಇದೆ ಅಂತ, ನಿಧಿ ನಿಧಿ ಇದೆ ಅಂತೆ, ನೀವು ಅದೆಲ್ಲಿದೆ ಅಂತ ತೋರಿಸ್ತೀರಾ ಅಂತ ಕೇಳ್ತಾವೆ ನನಗೆ. ಎಲ್ಲಿ ಮಾಡೋದು ನನಗೆ ಹೇಳ್ತಾವಲ್ಲ, ಅದು ಇದೆಯಲ್ಲ ಈಚೆಗೆ ತೆಗೆದು ಕೊಡ್ತೀರಾ ನೀವು ತೋರಿಸ್ಬಿಟ್ಟು ಅಂತ ಕೇಳ್ತಾವ್ರೆ. ಏನು ಹೇಳೋದು ಹೇಳಿ, ನೀವು ಹೇಳಿ. ಆವಾಗ ಸರಿಯಾಗಿ ಉಗಿದೆ, ಸರಿಯಾಗಿ ಉಗಿದೆ ನಾನು. ಯಾಕೆಂದರೆ ಆ ಥರ ನನ್ನ ಹತ್ರ ಫಸ್ಟ್ ಬಂದಿದ್ದು ವಿದ್ಯೆ ಕಲಿಬೇಕು ಅಂತ ಕೇಳ್ಕೊಂಡ. ಎರಡನೇದು ಬರ್ತಾ ಬರ್ತಾ ನನಗೆ ಆರೋಗ್ಯ ಸರಿಯಿಲ್ಲ, ಅದಾಗುತ್ತೆ ಇದಾಗುತ್ತೆ ಅಂತ. ಆಮೇಲೆ ಅದೇನೋ ನಾನು ಫ್ಯಾಕ್ಟ್ರಿ ಮಾಡಿದ್ದೆ, ಅದೇನೋ ಬಿಸ್ನೆಸ್ ಮಾಡಿದೆ, ಎಲ್ಲ ಲಾಸ್ ಆಗಿಬಿಟ್ಟಿದ್ದೀರ ಅಂತ. ಆಮೇಲೆ ನೆಕ್ಸ್ಟು ತಗೊಂಡ ನನಗೆ ನಿದ್ರೆ ಬರಲ್ಲ, ಕತೆಗಳು, ಆರೋಗ್ಯ ಸರಿಯಿಲ್ಲ ಅಂತ. ನಾನು ಸೊಲ್ಯೂಷನ್ ಕೊಟ್ಟೆ, ಏನೇನಕ್ಕೋ ಕೊಟ್ಟೆ. ಫೈನಲಾಗಿ ಹೇಳ್ತಾರೆ, ನಮ್ಮ ಇದರಲ್ಲಿ ನಿಧಿ ಇದೆ ಅಂತೆ, ನೀವು ತಕ್ಕೊಡ್ತೀರಾ ಅಂತ ಕೇಳ್ತಾರೆ. ಏನು ಮಾಡೋದು, ಯಾರೋ ಹೇಳಿದ್ರಂತೆ. ನಾನು ಹೇಳಿದೆ, ಅಲ್ಲಪ್ಪ ಯಾರು ಹೇಳಿದ್ರಲ್ಲ ಅವ್ರನ್ನ ಎಳ್ಕೊಂಡು ಬಂದು ತೋರಿಸು ಅಂತ ಹೇಳೋಕ್ಕಾಗಲ್ವ ನೀನು, ಯಾರೋ ನಿಧಿ ಇದೆ ಅದ್ರಲ್ಲಿ ಅಲ್ಲಿಗೆ ಯಾಕಪ್ಪ ಇಷ್ಟು ದಿನ ಟೈಮ್ ಪಾಸ್ ಮಾಡ್ತೀನು, ಆ ನಿದ್ರೆ ಎಲ್ಲ ಅಂತೀಯ, ಆರೋಗ್ಯ ಎಲ್ಲ ಅಂತೀಯ, ಆ ಬಿಸ್ನೆಸ್ ಲಾಸ್ ಅಂತೀಯ, ಅಲ್ಲಯ್ಯ ನಿಧಿ ಬಗ್ಗೆ ಇಷ್ಟಪಡ್ತಾ ಇದೆಯಲ್ಲ ಅಂತ ಬೈದೆ. ನೋಡಿ ಇವರೇ, ನಾನು ನಿಮಗೆ ಸಲಹೆ ಕೊಡ್ತೀನಿ, ನೀವು ಅಲ್ಲಿ ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ನಿಧಿಗಳಿರಲ್ವಾ ಅಂತ. ನೋಡ್ರಿ, ನಿಧಿಗಳಿರುತ್ತೆ ರೀ, ಇಲ್ಲ ಅಲ್ಲಲ್ಲ.
ಲಾಲು ಚಿಕ್ಕ ಹುಡುಗದಿಂದ ಕೇಳ್ತಾನೇ ಇದ್ದಿಲ್ಲ. ಅದಕ್ಕೊಂದು ಕತೆ ಹೇಳ್ತೀನಿ ಕಣ್ರಿ. ಚಿಕ್ಕ ಹುಡುಗ ಅಲ್ಲಿ ಲಾಲು ಕೇಳಿಸ್ಕೊಂಡಿಲ್ಲ, ಹಳ್ಳಿ ಹತ್ರ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತಿದೆ. ಅಲ್ಲಿ ಯಾರೋ ನಿಧಿ ತೆಗಿಯೋಕೆ ಹೋದ್ರಂತೆ. ನಿಧಿ ತೆಗಿಯೋಕ್ಕೆ ರಾತ್ರಿ ಹೊತ್ತು ಬ್ಯಾಟ್ರಿ ಟಾರ್ಚ್ ಹಾಕೊಂಡು ಹೋದ್ರಂತೆ. ಒಂದು ಮೂರು ಜನ ನಾಲ್ಕು ಜನ ಹೋಗಿದ್ದಾರೆ. ಎಲ್ಲೆಲ್ಲೋ ಸಲಾಕೆ ಚಾಲಕಿ ಗುದ್ದಲು ಇದೆಲ್ಲ ಹಿಡ್ಕೊಂಡು ಹೋಗ್ತಾರಲ್ಲಪ್ಪ. ಹಾಗೆ ಹೋಗಿ ಎಲ್ಲ ಹಳ್ಳ ತೋಡಿದ್ರಂತೆ. ಇಲ್ಲೇ ನಿಧಿ ಸಿಕ್ಕೋ ಟೈಮ್ಗೆ ಅಲ್ಲಿ ಪುಸ್ ಪುಸ್ ವೀರಭದ್ರ ಸ್ವಾಮಿ ನಾಗರಾಜ ಬರ್ಲಂತೆ. ಬಂದದೆ ಒಬ್ಬನ್ನ ಕಡ್ದ್ಬಿಟ್ಟಂತೆ. ಇವು ಇರೋರೆಲ್ಲ ಓಡೋಗ್ಬಿಟ್ರಂತೆ. ಅವನು ಸತ್ತು ಹೋದ್ನಂತೆ. ಆಮೇಲೆ ಬೆಳಗ್ಗೆ ಅವರು ಇವರು ಬಂದು ಅವ್ರು ಎತ್ತಾಗ್ತಿರೋದು. ಅಲ್ಲಿ ಹಳ್ಳ ತೋಡಿದ್ದಾರೆ. ಲಾಲು ನೋಡಿದೆ ಅಲ್ಲಿ ಹಳ್ಳ ತೋಡಿರೋದು. ಆದರೆ ಯಾರು ತೋಡಿದ್ದಾರೆ, ಯಾರು ಸತ್ತರು ಇದೆಲ್ಲ ನನಗೆ ಗೊತ್ತಿಲ್ಲ. ಕತೆ ಹೇಳಿದ್ದು ಬರೀ ಹಳ್ಳ ಇದೆ, ಅದೆಷ್ಟೋ ವರ್ಷ ಆಗಿದೆ ಹಳ್ಳ ತೋಡಿ. ನನಗೆ ಒಬ್ರು ಹೇಳಿದ್ರು ಕತೆ, ಈ ಥರ ಈ ಹಳ್ಳ ಇರೋದು ಯಾಕಂದರೆ ಈ ದೇವಸ್ಥಾನ ಪಕ್ಕದಲ್ಲಿ ಈ ರೀತಿ ಒಬ್ಬರು ಹಳ್ಳ ತೋಡಿ ನಿಧಿ ತಗೊಳಕ್ಕೆ ಹೋಗಿ ಆಮೇಲೆ ವೀರಭದ್ರ ಸ್ವಾಮಿ ಪುಸ್ ಪುಸ್ ಬಂದು ಒಬ್ಬನಿಗೆ ಹೊಡೆದು ಕಾಟ ಹಾಕಿ ಅವರು ಸತ್ತು ಹೋದ, ಇರು ಇರೋರೆಲ್ಲ ಓಡೋದ್ರು. ಆಮೇಲೆ ಮಾರನೇ ದಿನ ಹೆಣ ಎತ್ಕೊಂಡೋಗಿ ಬಂದ್ ಮಾಡಿದ್ರು. ಇಲ್ಲಿ ದೇವಸ್ಥಾನ ಕತೆ ಈ ರೀತಿ ಅಂತ ಒಬ್ರು ಹೇಳಿದ್ರು. ಇದೊಂದು ಘಟನೆ, ಓಕೆನಾ? ಇದು ಒಂದು ಘಟನೆ ನಿಮ್ಗೆ ಹೇಳಿದ್ರು. ಇಲ್ಲ ತಿರುವನಂತಪುರ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಒಳಗಡೆ ನಿಧಿ ಇರೋದು ನಿಮ್ಗೆ ಗೊತ್ತು. ಅದೇ ರೀತಿ ಎಲ್ಲೆಲ್ಲೋ ನ ಸಮುದ್ರಗಳಲ್ಲಿ ಕೆಲವು ಸಾರಿ ಹಡಗುಗಳಲ್ಲಿ ಬಂಗಾರ ಬೆಳ್ಳಿ ಸಾಗಿಸೋವಾಗ ಮುಳುಗೋಗ್ತವೆ. ಆಮೇಲೆ ಬ ನೀರಿನಲ್ಲೇ ತಳ ಸೇರ್ಕೊಳ್ತವೆ, ಸಮುದ್ರದ ತಳ. ಅದು ಎಲ್ಲಿದೆ ಅಂತ ಪತ್ತೆ ಮಾಡೋಕ್ಕೂ ಆಗ್ತಾಯಿಲ್ಲ. ಹಳೆ ಕಾಲದಲ್ಲಿ ಪತ್ತೆ ಮಾಡೋಕ್ಕೆ ಕಷ್ಟ ಆಗ್ತಿತ್ತು, ಆವಾಗ ಟೆಕ್ನಾಲಜಿ ಇರಲಿಲ್ಲ. ಇವಾಗ ಟೆಕ್ನಾಲಜಿ ಇದೆ. ಅವು ಎಷ್ಟೋ ವರ್ಷ, ಐವತ್ತು ವರ್ಷ ನೂರು ವರ್ಷ ಅಲ್ಲೇ ಇದ್ದೋದು. ರೀಸೆಂಟಾಗಿ ಈ ನಡುವೆ ಇನ್ನೂರು ಟನ್ ಬೆಳ್ಳಿ, ಇನ್ನೂರೈವತ್ತು ಟನ್ ಬೆಳ್ಳಿ ಬೆಳ್ಳಿ ಈ ಥರ ಎಲ್ಲ ಈಚೆ ತೆಗೆದ್ರು. ಇದೆಲ್ಲ ನಿಧಿ ಅಂತಾರೆ, ಓಕೆನಾ? ಇನ್ನೂ ಕೆಲ ಕೆಳಗಡೆ ಬೆಟ್ಟಗಳಲ್ಲಿ ಗುಹೆಗಳಲ್ಲಿ ನಿಧಿ ಇದೆ ಅಂತಾರೆ, ದೇವಸ್ಥಾನಗಳ ಹತ್ರ ಸುರಂಗಗಳಲ್ಲಿ ಇದೆ ಅಂತಾರೆ, ಅಂಡರ್ಗ್ರೌಂಡ್ಗಳಲ್ಲಿ, ಇದೆಲ್ಲ ಕೇಳಿರ್ತಾರೆ. ಇಲ್ಲೂ ಅವ್ರ ಕತೆ ಹೇಳ್ತೀನಿ ಕೇಳ್ರಿ. ನಮ್ಮ ಹುಡುಗ ಒಬ್ಬ ನಮ್ಮ ಹುಡುಗ ಒಬ್ಬ ಕುಡ್ಕ ಇದ್ದಾನೆ, ನಮ್ಮ ಹುಡುಗ ಒಬ್ಬ ಕುಡ್ಕ ಇದ್ದಾನೆ. ನಮ್ಮ ಹುಡುಗನೇ ನನಗೆ ತಮ್ಮ ಆಗ್ಬೇಕು ಅವನು, ಕುಡ್ಕ. ಅವನು ಸಿಟಿ, ಒಂದು ಸಿಟಿ ಇಲ್ಲ ಪಕ್ಕದಲ್ಲಿ, ನಮ್ಮ ಹಳ್ಳಿಗಿಲ್ಲ ಸ್ವಲ್ಪ ದೂರ ಸಿಟಿ. ಅವ್ರ ಹೆಸ್ರು ಹೇಳೋದು ಬೇಡ, ಅವ್ರ ಊರು ಹೇಳೋದು ಬೇಡ. ಅವನು ಕುಡ್ಕ. ಇರೋದಿಬ್ಬರೇ, ತಾಯಿ ಮಗ. ತಾಯಿದು ಸೀರೆಗಳೆಲ್ಲ ಮಾರ್ಕೊಬಿಟ್ಟು ಎಣ್ಣೆ ಹೊಡೆದ್ಬಿಡ್ತಾನೆ. ಮನೆಯಲ್ಲಿ ಬೇಳೆ ಹಾಕಿದರೆ ಅದನ್ನೇ ಹತ್ಕೊಂಡೋಗಿ ಎಣ್ಣೆ ಹೊಡೆದ್ಬಿಡ್ತಾನೆ ಅಂತ ಮನುಷ್ಯ ಅವನು, ಕುಡ್ಕ. ಆವಾಗ ಅವನಿಗೆ ಮದುವೆ ಆಗಿತ್ತು ಅನ್ನಿಸ್ತದೆ, ಆಗಿಲ್ಲ. ಅವಳೇನು ಮಾಡಿಬಿಟ್ಟಿದ್ದಲ್ಲಿ ಅವನಿಗೆ ಯಾರೋ ಹೇಳ್ಬಿಟ್ಟಿದ್ದಾರೆ, ನಿಧಿ ಇದೆ ನಿಮ್ಮ ಮನೆಯಲ್ಲಿ, ನಿಧಿ ಇದೆ ಮನೆಯಲ್ಲಿ ಈ ಥರ ಹಾಲಲ್ಲಿ ನೋಡ್ರಿ, ಇದು ನೋಡ್ರಿ ಕತೆ ಹೆಂಗಿದೆ, ಮನೆ ಒಳಗೆ ಹಾಲಲ್ಲಿ ನಿಧಿ ಇದೆ ಸೆಂಟ್ರಲ್ಲಿ ಅಂತ ಹೇಳ್ಬಿಟ್ಟವ್ರೆ ಯಾರೋ ಒಬ್ಬ. ಅವಳಿಗೆ ಇವರು ಎಲ್ಲ ದು ದಕ್ಷಿಣೆ ಗಿಕ್ಷಿಣೆ ದುಡ್ಡೆಲ್ಲ ಕೊಟ್ಟಿದ್ದಾಳೆ. ಇವಳೆಲ್ಲಿ ಮಾಡಿದಾಳೆ, ಯಾರಿಗೂ ಹೇಳ್ಬಾರ್ದಂತ ರಾತ್ರೋರಾತ್ರಿ ಎದ್ಬಿಟ್ಟು ರಾತ್ರೋರಾತ್ರಿ ಎದ್ಬಿಟ್ಟು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಮನೆ ಎಲ್ಲ ಬಾಗಿಲು ಹಾಕೋಬಿಟ್ಟು ಎಲ್ಲರೂ ಮಲಗಿದ ಮೇಲೆ, ಅಕ್ಕಪಕ್ಕ ಮನೆಗಳವ್ರು ಮಲಗಿದ ಮೇಲೆ ಡಮ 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 ಅಂತ ಕುಟ್ಟಿ ಕುಟ್ಟಿ ಸಲಾಕೆನೆಲ್ಲ ಅಗ್ದು ಅಗ್ದು ಫುಲ್ಲಾಗಿ ಒಂದು ಹಳ್ಳನೇ ತೋಡಾಕಿದ್ದಾನೆ ಮನೇನ. ಒಂದು ಹಳ್ಳ ಬಾವಿ ಥರ ತೋಡಾಕಿದ್ದಾನೆ ಹಾಲಲ್ಲಿ ಒಬ್ಬನೇ. ನೋಡ್ರಿ ಎಷ್ಟು ಕಷ್ಟಪಟ್ಟಿದ್ದಾನೆ. ಲಾಸ್ಟಿಗೆ ಅವ್ರ ನಿಧಿನೇ ಇಲ್ಲ, ಎಂಥದ್ದು ಇಲ್ಲ, ಕೆಲಸ ವೇಸ್ಟು. ಮತ್ತು ಅವ್ರ ಮನೇಲಿ ಅವ್ರ ತಾಯಿ ಇಲ್ಲೋ ಯಾರು ಬೈದವ್ರಿಗೆ ಆಮೇಲೆಲ್ಲ ಮುಚ್ಚಿಸಿದ್ದಾರೆ, ಆ ಥರ ಕೆಲಸ ಮಾಡಿದ್ದಾರೆ. ಹೀಗೆ ಎಷ್ಟೋ ಕಡೆ ನಿಧಿ ಅಂತಾರೆ, ನಿಧಿ ಇದೆ ಅಂತಾರೆ, ನೀವು ತಗೋ ಅವರು ಹೇಳ್ದವರು ಬಂದು ತೋರಿಸಲ್ಲ, ನೆನಪಿಟ್ಕೊಳ್ಳಿ. ಮತ್ತು ಇವರು ಯಾರ್ಯಾರಿಗೋ ಕೇಳಿ ಅವ್ರ ತಲೆ ತಿಂತಾರೆ. ಒಂದು ವೇಳೆ ಒಳ್ಳೆಯವ್ರು ಸಿಕ್ಕಿದ್ರೆ ಪರವಾಗಿಲ್ಲ, ಯಾಕಪ್ಪ ಇದೆಲ್ಲ ಆಸೆ ಪಡ್ತೀಯಾ, ಕಷ್ಟಪಟ್ಟು ದುಡ್ದಿದೆ ನಮಗೆ ಉಳಿಯಲ್ಲ. ನಿಧಿ ಸಿಗೋದಿದ್ರೆ ನಮ್ಮ ಹಣೆಯಲ್ಲಿ ನಿಧಿ ಬರೆದಿದ್ರೆ ನಾವು ಮಲ್ಕೊಂಡಿದ್ರು ಎಬ್ಬಿಸ್ಬಿಟ್ಟು ಕೊಡೋ ಬರ್ತಕ್ಕ ನಮಗೆ ಸಿಗುತ್ತದು, ನಮ್ಮನ್ನು ಬಂದು ಎಬ್ಬಿಸುತ್ತದು ನಿಧಿ. ನಮ್ಮ ಹಣೆ ಬಲ ನಮಗೆ ಸಿಗೋ ಅದೃಷ್ಟ ಇದ್ದರೆ ನಿಧಿ ಖಂಡಿತ ನಮ್ಮನ್ನೇ ಅದು ಹುಡ್ಕೊಂಬರುತ್ತೆ, ನಮಗೆ ಅದು ಕಾಣಿಸ್ಕೊಳ್ಳುತ್ತೆ. ಅದೇ ನಮ್ಮ ಹಣೆಯಲ್ಲೆಲ್ಲ ದಾರಿದ್ರ್ಯ ಒಕ್ಕರ್ಸ್ಕೊಂಡಿದೆ ಅಂದರೆ ನಾವು ಎಷ್ಟು ಕಷ್ಟಪಟ್ಟರು ತಲೆ ಕೆಳಗೆ ಕಾಲು ಮೇಲೆ ಕೆತ್ತಿದ್ರು ಕೂಡ ನಿಧಿ ನಾವು ಪಕ್ಕದಲ್ಲೇ ಇದ್ರೂ ಕೂಡ ನಿಧಿ ನಮಗೆ ಸಿಗಲ್ಲ. ಅದು ಯಾರ ಯಾರಿಗೆ ಅದು ಬರೆದಿದೆ, ಯಾರ ಹೆಸರಲ್ಲಿ ಬರೆದಿದೆ ನಿಧಿ ಅವ್ರಿಗೆ ಸಿಗೋದು. ಅದೇ ರೀತಿ ರಸ್ತೆಗಳಲ್ಲಿ ಹೋಗೋವಾಗ ದುಡ್ಡು ಸಿಗುತ್ತೆ, ರಸ್ತೆಗಳಲ್ಲಿ ಹೋಗೋವಾಗ ದುಡ್ಡು ಸಿಗುತ್ತೆ, ಅದು ಕೂಡ ಅಷ್ಟೇ. ಒಡವೆಗಳು ಸಿಗುತ್ತೆ, ಏನಾದರೂ ಬಂಗಾರದ ಒಡವೆಗಳು, ಬೆಳ್ಳಿ ಒಡವೆಗಳು ಇವೆಲ್ಲ ರೋಡ್ಗಳಲ್ಲಿ ಹೋಗೋಕೆ ಸಿಗುತ್ತೆ, ಎಲ್ಲೆಲ್ಲ ಸಿಗುತ್ತೆ. ಅದು ಕೂಡ ನಮಗೆ ನಮ್ಮ ಹೆಸರಲ್ಲಿ ದೈವ ಬರೆದಿರಬೇಕು, ಅಥವಾ ಅದನ್ನು ಪಡೆಯೋ ಯೋಗ ನಮಗಿರ್ಬೇಕು, ಆ ಅದೃಷ್ಟ ನಮಗಿರಬೇಕು. ಅದೇ ನಾವು ಬಲಾತ್ಕಾರವಾಗಿ ನಮ್ಗೆ ಸಿಗಲಿ ಅಂತ ನಾವು ಕಷ್ಟಪಟ್ಟರೆ ಆಗಲ್ಲ ಇವರೇ. ಅದಕ್ಕೆ ಮನುಷ್ಯ ಅಂತ ಯಾಳಕ್ ಮಾಡ್ಕೋಬೇಡಿ, ಯಾರೋ ಹೇಳಿದ್ರು ಏನು ಹೇಳಿದ್ರು ಅಂತ. ನಿಜವಾಗ್ಲೂ ನಿಮ್ಮ ಹೆಸರಲ್ಲಿ ಯಾವುದೋ ಒಂದು ನಿಧಿ ಅದೃಷ್ಟ ಇದೆ ಅಂದರೆ ಅದು ತಾನಾಗೆ ಬರುತ್ತೆ. ನೀವು ಗುರುಗಳ ಮೇಲೆ ದೈವದ ಮೇಲೆ ಒಳ್ಳೆ ಭಕ್ತಿ ಇಟ್ಕೊಳ್ಳಿ, ಯಾವಾಗೂ ಒಳ್ಳೆಯವರಾಗಿರಿ, ಕಷ್ಟಪಟ್ಟು ದುಡೀರಿ ನಿಮ್ಮದೇ ಆದ ಕೆಲಸದಲ್ಲಿ ಒಳ್ಳೆ ರೀತಿ, ಮೋಸ ವಂಚನೆ ಮಾಡಬೇಡಿ. ದೇವ್ರು ಖಂಡಿತ ನಿಮ್ಗೆ ಒಲಿತಲೆ, ಆ ದೈವಾಲೇ ಒಲಿತಲೆ, ಅದಕ್ಕಿಂತ ಆಸ್ತಿ ಯಾವುದಿದೆ? ಅದಕ್ಕೆ ಭಕ್ತಿ ಮಾರ್ಗ ಅನುಸರಿಸಿ, ಜ್ಞಾನ ಮಾರ್ಗ, ಧ್ಯಾನ ಮಾರ್ಗ ಅನುಸರಿಸಿ, ಆಧ್ಯಾತ್ಮ ಜೀವಿಗಳಾಗಿ. ಅದಕ್ಕಿಂತ ನಿಧಿ ಬೇರೊಂದಿಲ್ಲ, ಗೊತ್ತಾಯ್ತಲ್ಲ? ಇಷ್ಟು ಹೇಳಿ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲಾದರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೀಬೇಕಾದ್ರೆ ಬರೀರಿ, ನನ್ನ ನಂಬರ್ ಬೇಕಾ ಕೇಳಿರಿ. ಸರಿಲ್ಲ, ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ಗೆ ಒಳ್ಳೇದಾಗಲಿ, ನಿಮಗೆ ಅದೃಷ್ಟ ಬರಲಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ, ನಿಮ್ಮ ದಾರಿದ್ರ್ಯ ನಿವಾರಣೆ ಆಗಲಿ ಅಂತ ನಾನು ಬಯಸ್ತೀನಿ. ನಿಮಗೆ ಆಗಲಿ, ನಿಮ್ಗೆ ಯಾರು ಇಷ್ಟಪಡ್ತಾರೆ ಎಲ್ಲರೂ ಒಳ್ಳೇದಾಗಲಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.